Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ನಾನು ಮನೋಜ್ ಅವ್ರನ್ನ ಕರ್ಕೊಂಡು ಆಚೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅವರು ಜಿಮ್ಮಿಗೆ ಸೇರ್ಕೊಂಡಿದ್ದಾರೆ. ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ದೆ ಅವ್ರ ಬರ್ಡೇಗೆ ಅಂತ ಹೇಳಿ ಕೊ ಕಲ್ಟ್ ಫಿಟ್ಟಲ್ಲಿ ಮೆಂಬರ್ಶಿಪ್ ಕೊಡಿಸ್ತಾ ಇದ್ದೀನಿ ಅಂತ. ಸೊ ಇವತ್ತು ತೊಗೊಂಡಿದ್ದಾಯಿತು ಮೆಂಬರ್ಶಿಪ್ನ. ಸೊ ಹಾಗಾಗಿ ಅವರು ಸಾಯಂಕಾಲ ಹೋಗ್ತಾರಂತೆ. ಇವಾಗ ಟ್ವೆಲ್ ತರ್ಟಿ ಆಗಿದೆ. ಸೊ ಸಾಯಂಕಾಲ ಒಂದು ಐದಾರು ಗಂಟೆ ಆ ಥರ ಹೋಗ್ತೀನಿ ಅಂತ ಹೇಳಿದ್ದಾರೆ. ಸರಿ ಆಯಿತು, ಅಷ್ಟರೊಳಗಡೆ ಅವ್ರಿಗೆ ಬಟ್ಟೆ ಏನೇನು ಬೇಕು ಜಿಮ್ಮಿಗೆ, ಸೊ ಅದನ್ನು ತೊಗೊಂಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಮತ್ತು ಏನಪ್ಪ ಅಂದರೆ, ಅದಕ್ಕೂ ಮುಂಚೆ ಏನು ಅಂತ ಅಂದರೆ, ಮನೋಜ್ ಅವ್ರಿಗೆ ನನ್ನ ಬರ್ಡೇಗೆ ಮನೋಜ್ ಅವ್ರ ಬರ್ಡೇಗೆ ಇಯರಿಂಗ್ಸ್ ಕೊಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಆಯಿತಾ. ಮನು, ನಾನು ಮಾತಾಡ್ತಿರೋದು ಕೇಳಿಸ್ತಾ ಇದೆಯಾ? ಹಾಂ, ಇಯರಿಂಗ್ಸ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಆಯಿತಾ. ಆದರೆ ಅವರು ಅಮೌಂಟ್ ಇಸ್ಕೊಂಡಿದ್ರಲ್ವ, ನಂಗೆ ಕೊಡ್ಸೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಅವ್ರಿಗೆ ಗೊತ್ತಿಲ್ಲದಂತೆ ಆರ್ಡರ್ ಮಾಡಿದ್ದೀನಿ. ಅಂದರೆ ಮೈಸೂರಿಂದ ನಾನು ಮೈಸೂರಿಂದ ನಾನು ತರಿಸಿರೋದು, ನಾನು ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ಆನ್ಲೈನ್ ಬುಕ್ ಮಾಡಿದ್ದೆ. ಇದು ಪ್ಯೂರ್ ಗೋಲ್ಡೇನೆ. ಅವ್ರು ಏನಪ್ಪ ಅಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಆ ಪೇಜ್ ಇದೆ ಆಯಿತಾ, ನಯನ್ ಜುವೆಲ್ಸ್ ಅಂತ. ಅಲ್ಲಿಂದ ನಾನು ಇದನ್ನು ತರಿಸಿರೋದು ಇಯರಿಂಗ್ಸ್ನ. ಹೇಗಿದೆ ಏನು ಅಂತ ನಿಮ್ಮ ಹತ್ರನೂ ತೋರಿಸ್ತೀನಿ. ಅವ್ರಿಗಿವಾಗ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾನು ಗೋಲ್ಡ್ ತರಿಸಿದೆ ಅಂತ ಹೇಳಿದೆ ಅಲ್ವಾ, ಅದು ಈ ಥರ ಇದೆ. ಇದು ಆನ್ಲೈನಲ್ಲಿಂದ ಬಂದಿತ್ತಲ್ವ, ಆನ್ಲೈನಿಂದ ಬಂದಿದ್ದಕ್ಕೆ ಏನಪ್ಪ ಅಂದರೆ ಈ ಥರ ಬಾಕ್ಸಲ್ಲಿ ಕೊಟ್ಟಿದ್ದಾರೆ ನನಗೆ. ಅವ್ರ ಹತ್ರ ಏನು ತರಿಸಿದ್ದೆ ನೋಡಿ, ಈ ಥರ ಇದೆ. ನಾನು ಆ ಜುವೆಲ್ಸ್ ಅಂಗಡಿಯಿಂದ ಏನು ಗೋಲ್ಡ್ನ ತರಿಸಿದ್ದೀನಿ, ನನಗೆ ಅಲ್ಲಿ ಪ್ರೈಸ್ ಎಲ್ಲ ಅಲ್ಲೆಲ್ಲ ಪ್ರೈಸ್ ಎಲ್ಲ ಓಕೆ ಅನ್ನಿಸ್ತು. ಯಾಕೆಂದರೆ ಇಲ್ಲಿ ಕಂಪೇರ್ ಮಾಡಿದ್ರೆ ನಾನೇನು ತೊಗೊತಾ ಇದ್ದೆ ಮೊದಲು ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಅಂಗಡಿನೇ ಇರ್ಬೋದು ಅಥವಾ ಚಿಕ್ಕ ಅಂಗಡಿಗಳೇ ಇರ್ಬೋದು, ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಪ್ರೈಸು ನನಗೆ ಅಫೋರ್ಡಬಲ್ ಅಂತ ಅನ್ನಿಸ್ತು. ಅಂದರೆ ಗೋಲ್ಡ್ ಪ್ರೈಸಲ್ಲ ನಾನು ಹೇಳ್ತಾ ಇರೋದು, ಮೇಕಿಂಗ್ ಚಾರ್ಜಸ್ ಮತ್ತು ವೇಜಸ್ ಇರುತ್ತಲ್ಲ, ಆ ಚಾರ್ಜು ಅಫೋರ್ಡಬಲ್ ಅನ್ನಿಸ್ತು. ಸೊ ಹಾಗಾಗಿ ನಾನು ಅಲ್ಲಿಂದ ಆನ್ಲೈನ್ ಮಾಡಿದೆ, ಅಂದರೆ ಪೇಮೆಂಟ್ ಮಾಡಿದೆ, ಫುಲ್ಲು ಅಮೌಂಟ್ ಅವ್ರಿಗೆ ಪೇ ಮಾಡಿದೆ. ಸೊ ಅವರು ನೆಕ್ಸ್ಟ್ ಡೇನೇ ನನಗೆ ಕೊರಿಯರ್ ಕಳಿಸ್ಕೊಟ್ರು. ಟೂ ಡೇಸಲ್ಲೆಲ್ಲ ಬಂದುಬಿಡ್ತು ನನಗೆ. ಸೊ ಇವಾಗ ಮನೋಜ್ ಅವ್ರಿಗೆ ಕೊಡೋಣ ಬನ್ನಿ, ಏನು ಹೇಳ್ತಾರೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ.
ಮನು ಕಣ್ಮುಚ್ಚು, ಕಣ್ಮುಚ್ಚು,
ಹ್ಞೂ
ಕೈ ಹಿಡಿ, ಕಣ್ಮುಚ್ಚು ಅಂದಿದ್ದು.
ಮುಚ್ಚಿದ್ದೇನೆ.
ಕಣ್ ಕೈ ಹಿಡಿ, ಮುಂದೆ ಮುಂದೆ ಮೇಲೆ ಎತ್ತು, ಮೇಲೆ, ಕಣ್ಣು ಬಿಡಬಾರ್ದು.
ಹ್ಞೂ
ಇವಾಗ ಓಪನ್ ಮಾಡು,
<laughs> ಏನಿದು?
ಓಪನ್ ಮಾಡು, ನೋಡ್ಬೇಡ, ಓಪನ್ ಮಾಡು.
ಓ, ರಿಂಗು. <laughs>
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿತ್ತೆ.
ಇಷ್ಟ ಆಯ್ತಾ?
ಹಾಂ, ನೈನ್ ಒನ್ ಸಿಕ್ಸ್.
ಹಾಂ,
ಹ್ಞೂ, ಚೆನ್ನಾಗಿ. ಎಷ್ಟು gram?
one point seven five seven four ಅನ್ಸುತ್ತೆ, ಒಂದು ಮುಕ್ಕಾಲಿದೆ.
ಹ್ಞೂ, ಚುಚ್ಬೋದು ಅನ್ಸುತ್ತೆ, ತೋತ ಅಷ್ಟು ಮುಚ್ಚಾಗಿರಲ್ಲ.
ಇಲ್ಲ, ಅಲ್ಲಿ ಇದು ಶಾಪಿಗೆ ಹೋಗಿ ಇದು ಮಾಡ್ಸೋಣಪ್ಪ.
ಯಾವ ಶಾಪಲ್ಲಿ?
ಆಚಾರ ಇದು ಇರುತ್ತಲ್ಲ, ಎಲ್ಲಾದರೂ ಸರಿ.
ಇಲ್ಲೆಲ್ಲ ಇರ್ತಾರ. ಹ್ಞೂ, ಸರಿ.
ಗುಂಡ ಇವತ್ತು ಸ್ನಾನ ಮಾಡ್ಕೊಂಡು ಪಳ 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 ಅಂತ ಹೊಳಿತಾವನೆ ನೋಡಿ. ಕುಂಕುಮ ಎಲ್ಲ ಹಾಕಿಸ್ಕೊಂಡ್ಬಿಡ್ತಾನೆ.
ದೃಷ್ಟಿ ಆಗುತ್ತೆ.
ದೃಷ್ಟಿ ಆಗುತ್ತಮ್ಮ ನಿಂಗೆ, ಮಾತಾಡ್ಸಂಗಿಲ್ಲ, ಬಂದು ಕುತ್ಕೊಂಡ್ಬಿಡ್ತಾನೆ ಹಂಗೆ.
ಅವನು ದೇವ್ರ ಹತ್ರನೇ ಇರೋದು ಜಾಸ್ತಿ, ದೇವಸ್ಥಾನ ಹತ್ರನೇ ಮಲ್ಕೋದು.
ದೇವಸ್ಥಾನ ಅಲ್ಲ, ದೇವ್ರ ಮನೆ.
ಹ್ಞೂ, ದೇವ್ರ ಮನೆ ಹತ್ರನೇ ಮಲಗೋದು.
ಚಿಕನು ಮಟನು ಏನು ತಿಂದ್ರಿದ್ರು ದೇವಸ್ಥಾನದೊಳಗಡೆ ಸುಮ್ಮನೆ ನುಗ್ತಾ ಇರೋದೆ, ಸಾರಿ ದೇವ್ರ ಮನೆ ಒಳಗಡೆ ಸುಮ್ಮನೆ ನುಗ್ತಾ ಇರೋದೆ. ಕಳ್ಳ ಹೆಂಗೆ ಕೂತವನ್ ನೋಡು.
ಕಳ್ಸಿದ್ರ ಬಾಕ್ಸು?
ಬಿಡ್ತಾರಾ? ಬೇರೆ ಅಡ್ರೆಸ್ ಹಾಕಿ ಕಳಿಸಿದ್ದು. ಎಸ್, ನೋಡಿದ್ರಲ್ಲ, ಮನೋಜ್ ಅವ್ರಿಗೆ ಖುಷಿ ಆಯಿತು ಅಂತ ಅನ್ಕೊತೀನಿ. ಇವಾಗ ಹೋಗ್ತಾ ಕರ್ಕೊಂಡು ಹೋಗಿ ಅವರಿಗೆ ಕಿವಿ ಎಲ್ಲ ಚುಚ್ಚಿಸಿ ಅದನ್ನ ಹಾಕ್ಸಿ ಅದಾದಮೇಲೆ ಸ್ವಲ್ಪ ಇದು Shopping ಗೆ ಅಂತ ಹೋಗಬೇಕು ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗೋಣ.
ಚುಚ್ಬೋದು.
ಹಾಂ,
ಹೋಲಿದೆ ಹೋಗಿ ಮೇ ಬಿ ಮುಚ್ಚೈತೆ ಅನ್ಸುತ್ತೆ ಇದು.
ಅದೇ ಚುಚ್ಚಿಸೋಣ ನಡಿ, ಮತ್ತೆ ಅದ್ರಲ್ಲಿ ಚುಚ್ಚಿದ್ರೆ ಬ್ಲಡ್ ಬಂದ್ಬಿಡುತ್ತೆ ಮತ್ತೆ.
ಹ್ಞೂ,
ಸೊ ಹಾಗಾಗಿ
ಸರಿ ನಡೆಯುವ.
ಇದು ಗೋಲ್ಡ್ ಎಷ್ಟಿದೆ ಅಂದರೆ ಒನ್ ಪಾಯಿಂಟ್, ಅದು ಗೋಲ್ಡು ತೋರಿಸಿ ಮನು. ಇದು ಗೋಲ್ಡು ಎಷ್ಟಿದೆ ಅಂದರೆ ಒನ್ ಪಾಯಿಂಟ್ ಸೆವೆನ್ ಫೋರ್ ಏನೋ ಇದೆ. ಸೊ ಇದಕ್ಕೆ seventeen seventeen thousand five hundred rupees ಆಯಿತು. ಫೋಕಸ್ ಆಯ್ತಲ್ಲ, ಫೋಕಸ್ ಫೋಕಸ್
ಅದ್ರ ಮೇಲೆ ಕ್ಲಿಕ್ ಮಾಡು.
ಮಾಡ್ತಾಯಿದ್ದೀನಿ, ಆಯ್ತಲ್ಲ.
ಹಾಂ, ಈಗಾಯಿತು. ಈ ಓಲೆಗೆ ಈ ಓಲೆಗೆ ಇದು ಬಂದ್ಬಿಟ್ಟು ಎರಡರಿಂದ one gram seven fif seven forty milli ಇದೆ. ಸೊ ಇದಕ್ಕೆ seventeen thousand five hundred rupees ಆಯಿತು. Making charges, G S T bill ಎಲ್ಲ ಸೇರಿ ಇಷ್ಟ ಆಯಿತು. ನನಗೆ ಈ ಒಂದು ಅಂಗಡೀಲಿ ನಾನು ಒಂದೆರಡು ಮೂರು ಅಂಗಡಿ ವಿಚಾರಿಸ್ದೆ. ಸೊ ಈ ಒಂದು ಅಂಗಡೀಲಿ ನನಗೆ ಓಕೆ ಅಂತ ಅನ್ನಿಸ್ತು ಪ್ರೈಸ್ ಎಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ತರಿಸ್ಕೊಂಡೆ. ಜೆನ್ಯೂನ್ ಇದ್ದಾರೆ. ಆನ್ಲೈನಿಂದ ಆರ್ಡ್ರ್ ಮಾಡಿದ್ರೂ ಏನು ಮೋಸ ಮಾಡುವಂಥದ್ದು ಈ ಥರ ಏನೂ ಇಲ್ಲ. ನೀವು ಬೇಕಾದರೆ ಅಲ್ಲಿ ಮೈಸೂರಿಗೇ ವಿಸಿಟ್ ಮಾಡಿ ನೀವು ಬೇಕಾದರೆ ಗೋಲ್ಡ್ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲೆಲ್ಲ ಅವರು ಪೋಸ್ಟ್ ಮಾಡ್ತಾ ಇರ್ತಾರೆ ಗೋಲ್ಡ್ ಜ್ಯುವೆಲ್ಲರಿನ. ಸೊ ಒಂದು ಸಲ ನೋಡಿ, ಮೀನ್ಸ್ ನೀವು ಏನಾದರೂ ಬೈ ಮಾಡ್ತೀನಿ ಅಂದರೆ ಅಲ್ಲಿ ನೋಡ್ಬೋದು. ಏಕೆಂದರೆ ಮೇಕಿಂಗ್ ಚಾರ್ಜಸ್ಸು ವೇಜಸ್ಸು ಸ್ವಲ್ಪ ಕಡಿಮೆನೇ ಇದೆ. ನಿಮಗೆ ಬೇರೆ ಕಡೆ ಕಡಿಮೆ ಸಿಕ್ತು ಅಂತ ಅಂದರೆ ನೀವು ಬೇಕಾದರೆ ಅಲ್ಲೂ ತೊಗೊಬೋದು. ಇಲ್ಲ ಬೇರೆ ಕಡೆ ಜಾಸ್ತಿ ಇದೆ ಅಂತ ಅಂದರೆ ಇಲ್ಲೂ ಒಂದು ಸಲ ವಿಸಿಟ್ ಮಾಡಿ ತೊಗೊಬೋದು. ನನಗಂತೂ ಆ ಆ ಜುವೆಲ್ ಶಾಪ್ ಏನಿದೆ ಅಲ್ಲಿ ಇದು ಎರಡನೇ ಪ್ರಾಡಕ್ಟು. ಒಂದು ಸರ ಏನೋ ತೊಗೊಂಡಿದ್ವಿ, ಇದು ಇಯರಿಂಗ್ಸ್ ತೊಗೊಂಡಿದ್ವಿ. ಸೊ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇಲ್ಲೇ ನಾನು ಆನ್ಲೈನ್ ಆರ್ಡ್ರ್ ಮಾಡಿಬಿಟ್ಟೆ. ಸೊ ಯಾವುದೇ ಥರದ ತೊಂದರೆ ಇಲ್ಲ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೂ. ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದರೆ ಸೊ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಬೋದು. ಇದು ಸ್ಮಾಲ್ ಅಮೌಂಟ್ ಇದಲ್ವ, ಸೊ ಹಾಗಾಗಿ ನಾನು ಅಂದರೆ ಸ್ಮಾಲ್ ಅಮೌಂಟ್ ಅಂದರೆ ಚಿಕ್ಕ ಪ್ರಾಡಕ್ಟ್ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಮೈಸೂರಿಗೆ ಹೋಗೋಕ್ಕಾಗಲ್ಲ ಮತ್ತು ಅವರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ನಾನು ಸರ ತೊಗೊಂಡಿದ್ದೆ ಅಲ್ಲ, ಶಾಪ್ಗೆ ವಿಸಿಟ್ ಮಾಡಿ ತೊಗೊಂಬಂದಿದ್ದೆ. ಸೊ ನಿಮಗೆ ಯಾವ ಥರ ಕಂಫರ್ಟಬಲ್ ಆ ಥರ ನೀವು ತೊಗೊಬೋದು. ಇದು ಯಾವುದೇ ಥರದ ಪ್ರಮೋಷನ್ ಅಲ್ಲ, ನೀವು ಅಲ್ಲೇ ಹೋಗಿ ತೊಗೊಬೇಕು ಅನ್ನೋದೇನಿಲ್ಲ. ನನಗೆ ಏನು ನಾನು ತೊಗೊಂಡಿದ್ದೆ ಅಲ್ವಾ, ನಿಮಗೂ ಏನಾದರೂ ಯೂಸ್ ಆದರೆ ಅಂತ ಹೇಳಿ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಬೇರೆ ಕಡೆ ಕಡಿಮೆ ಸಿಗ್ತಾ ಇದೆ ಅಂದರೆ ಬೇರೆ ಕಡೆನೇ ತೊಗೊಬೋದು. ನಾನು ನಿಮಗೆ ಯೂಸ್ ಆಗ್ಬೋದೇನೋ ಅಂತ ಈ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ.
ವರ್ಷ
ಆ ಥರದ್ದ ಅದು? ಅಲ್ಲಲ್ಲ ಅಲ್ಲಲ್ಲ, ಆ ಥರ ಅಲ್ಲ, ಇದೇ ನಿಯರೆಸ್ಟ್ ಈ ಟೈಪ್ ಇದ್ರ ಥರನೇ ಇತ್ತು.
ಐವತ್ತು ರೂಪಾಯಿ ಬಾಕ್ಸಿಗೆ ಕೊಟ್ಟೆ ನೋಡಿ.
ಸಪ್ರೇಟ್ ಒಂದೊಂದು ಫಸ್ಟು ಏನಾದ್ರು ಇತ್ತು ಅಂದ್ರೆ ಡೆಟಾಲ್ ಡೆಟಾಲ್ ಹಾಕ್ಲಾ?
ಮನೋಜ್ ಅವ್ರಿಗೆ ಕಿವಿಯೆಲ್ಲ ಚುಚ್ಚಿಸಾದ್ಮೇಲೆ ನನಗೆ ಎಳ್ನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿ ಒಂದು ಎಳ್ನೀರು ತೊಗೊಂಡ್ವಿ. ಎಳ್ನೀರೆಲ್ಲ ಕುಡ್ದಾದ್ಮೇಲೆ ಡೆಕೋತ್ಲಾನ್ಗೆ ಹೋಗೋಣ ಅಂತ ಹೇಳಿ ಓರಿಯನ್ ಮಾಲಲ್ಲಿರೋ ಅಂಥ ಡೆಕೋತ್ಲಾನ್ ಶಾಪ್ಗೆ ನಾವು ಹೊರಟ್ವಿ. ಮನೋಜ್ ಅವ್ರು ಏನೇನು ಬೇಕು ಅದನ್ನೆಲ್ಲ ನೋಡ್ತಾಯಿದ್ರು. ನಾನು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಅವರು ಬ್ಯಾಗೆಲ್ಲ ತೊಗೊತಾ ಇದ್ದಾರೆ. ಆಲ್ಮೋಸ್ಟ್ Shopping ಮಾಡಿದ್ವಿ. ಆಮೇಲೆ ಏನು ಗೊತ್ತಾ, ಏನಂದರೆ ಕೆಲವೊಂದು ಹಳೆ ಪ್ರಾಡಕ್ಟ್ ಇರುತ್ತಲ್ಲ, ಅದನ್ನೆಲ್ಲ ಖಾಲಿ ಆಗಬೇಕು ಅಂತ ಹೇಳಿ ಕೆಲವೊಂದಿಷ್ಟು ಅಂದರೆ ಆಫರ್ ಅಂತ ಕೊಟ್ಟಿದ್ದರು. ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ ಕೊಟ್ಟಿದ್ದರು, ಎಲ್ಲಾದ್ರ ಮೇಲೂ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ದರು ಅಂತ ಹೇಳ್ಬೋದು.
ಬೇರೆ ನೋಡು.
ಏನಪ್ಪ ಅಂದರೆ ಇಲ್ಲೆಲ್ಲ Shopping ಮಾಡಾದಮೇಲೆ ಮನೋಜ್ ಅವರು ಮತ್ತು ನಾನು ಬೇರೆ ಕಡೆ Shopping ಗೆ ಅಂತ ಹೋದ್ವಿ. ಏನಪ್ಪ ಅಂದರೆ ಮನೋಜ್ ಅವರು ತುಂಬ ದಿನದಿಂದ ಕೇಳ್ತಾಯಿದ್ರು ಕ್ರಾಕ್ಸ್ ಚಪ್ಪಲ್ ಏನಿದೆ ಅದನ್ನು ತೊಗೊಬೇಕು ಅಂತ. ಸೊ ಹಾಗಾಗಿ ಅವರಿಗೆ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡೋಗಿದ್ದಾಯಿತು. ಏನಪ್ಪ ಅಂದರೆ ಇವಾಗೊಂದು ಪಾಪುದು ಚಪ್ಪಲ್ ತೋರಿಸ್ತೀನಿ ನೋಡಿ. ಅದು price two thousand five hundred rupees ಅಂತೆ. ನನಗಿದನ್ನೆಲ್ಲ ಕೇಳ್ಬಿಟ್ಟು ಶಾಕ್ ಆಗಿಬಿಡ್ತು. ಅದಾದಮೇಲೆ Shopping ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಮನೋಜ್ ಅವರು ಪಾನಿಪುರಿ ತಿನ್ನಬೇಕು, ಹಾಂ ಮೀನ್ಸ್ ಮಸಾಲೆ ಪುರಿ ತಿನ್ನಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ತಿನ್ಕೊಂಡು ಮತ್ತೆ ಮನೆ ಕಡೆಗೂ ಹೊರಟಿದ್ದಾಯಿತು ನಾವು.
ಎಸ್, ನಾವು ಇವಾಗಷ್ಟೇ ಮನೆಗೆ ಬಂದ್ವಿ. Shopping ಎಲ್ಲ ಮಾಡ್ಕೊಂಡು ಬಂದ್ವಿ. ನಾವು Shopping ಎಲ್ಲಿ ಹೋಗಿದ್ವಿ ಅಂದರೆ ಓರಿಯನ್ ಮಾಲ್ ಡೆಕಾತ್ಲಾನ್ಗೆ ಹೋಗಿದ್ವಿ. ಹಾಗೆ ಮನೋಜ್ ಅವರು ಒಂದು ಕ್ರಾಕ್ಸ್ ಚಪ್ಪಲ್ ತೊಗೊಂಡ್ರು. ಇದು ಪ್ರೈಸ್ ಎಷ್ಟು ಗೊತ್ತಾ? Three thousand rupees. ಈ ಪ್ಲಾಸ್ಟಿಕ್ ಚಪ್ಪಲ್ಗೆ ತ್ರೀ ತೌಸಂಡ್ ರುಪೀಸ್ ಕೊಡಬೇಕು. ಅವರು ಎಷ್ಟೊಂದು ದಿನದಿಂದ ಅನ್ಕೊತಾ ಇದ್ರು ತೊಗೊಬೇಕು ಅಂತ ಈ ಥರ ಟೈಪಲ್ಲಿ. ಮತ್ತು ಲಾಸ್ಟ್ ಟೈಮ್ ಒಂದ್ಸಲ ಹೋಗಿ ವಿಚಾರಿಸಿದ್ವಿ, ಸಿಕ್ಕಿರಲಿಲ್ಲ ಈ ಥರ. ಸೊ ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ತೊಗೊಳ್ದೆ ಬಂದಿದ್ವಿ. ಇವಾಗ ಹೋದಾಗ ಸಿಕ್ತು. ಸೊ ಹಾಗಾಗಿ ಇದನ್ನು ತೊಗೊಂಬಂದೆ. ಇದು ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸು. ಇವು ಏನು ತಗೊಬಂದ್ರೆ ಅವನಿಗೆ ಫಸ್ಟ್ ತೋರಿಸ್ಬಿಡ್ಬೇಕು. ನೋಡ್ಕೊ ನೋಡ್ಕೊ.
ಹ್ಞೂ ಅಪ್ಪಂದು ಅಪ್ಪಂದು ಅಪ್ಪಂಗೆ ಎಲ್ ಎಸ್. ಇವಾಗ ನಾನು ಡೆಕೋತ್ಲಾನಲ್ಲಿ ಏನೇನೆಲ್ಲ ತೊಗೊಂಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನನಗೆ ಅಂತ ಏನು ತೊಗೊಳ್ಳಿಲ್ಲ, ಎಲ್ಲ ಮನೋಜ್ ಅವ್ರಿಗೆ ಜಿಮ್ಗೆ ಬೇಕಾಗಿರುವಂಥ ಐಟಮ್ಸ್ನೇ ತೊಗೊಂಡಿದ್ದು. ಈ ಒಂದು ಜಾಕೆಟ್ನ ತೊಗೊಂಡ್ರು ಅವರು. ಇದು ಪ್ರೈಸ್ ಬಂದ್ಬಿಟ್ಟು ಇದು ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ. ಬಟ್ ಇದು ಆಫರಲ್ಲಿ ನಮಗೆ ಸಿಕ್ಕಿದ್ದು ಮೇ ಬಿ ಎಷ್ಟು Manu?
Seven hundred.
Seven hundred ಅಲ್ಲ? ಇದು ಸೆವೆನ್ ಹಂಡ್ರೆಡ್ ರುಪೀಸ್ಗೆ ನಾವು ತೊಗೊಂಡ್ವಿ. ಸೆವೆನ್ ನೈಂಟಿ ನೈನ್ ಅನಿಸುತ್ತೆ, ಏಯ್ಟ್ ಹಂಡ್ರೆಡ್. ಮತ್ತು ಈ ಒಂದು ಜಿಮ್ಗೆ ಅಂತ ಹೇಳಿ ಒಂದು ಚಪ್ಪಲ್ ತೊಗೊಂಡ್ರು, ಅಲ್ಲ ಶೂ ತೊಗೊಂಡ್ರು. ಇನ್ನೊಂದು ಇದೊಂದು ಶೂ ತೊಗೊಂಡ್ರು ಜಿಮ್ಗೆ ಅಂತ ಹೇಳಿಬಿಟ್ಟು. ಇದು ಪ್ರೈಸ್ ಎಲ್ಲ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಬಂದು ತ್ರೀ ತೌಸಂಡ್ ಇದೆ, ನಾವು ಪೇ ಮಾಡಿದ್ದು ಟೂ ತೌಸಂಡ್ ಟೂ ಹಂಡ್ರೆಡ್ ಅಂತ ಅನಿಸುತ್ತೆ. ಮತ್ತು ಇದೊಂದು ಪ್ಯಾಂಟ್ ತೊಗೊಂಡ್ರು ಮನೋಜ್ ಅವರು. ಇದು ಪ್ರೈಸು ಇದು ಪ್ರೈಸ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಇದು ಪ್ರೈಸ್ ಎಷ್ಟು ಸರಿಯಾಗಿ ನೆನಪಿಲ್ಲ. ಇದೊಂದು ಶಾರ್ಟ್ಸ್ನ ತೊಗೊಂಡಿದ್ದಾರೆ, ಈ ಥರ ಇದೆ. ಏ ಮನು, ಹಿಂದಗಡೆನೂ ಜಿಪ್ ಇದೆ ನೋಡಿಲಿ. ಹಿಂದೆ ಏನು ಇಟ್ಕೊಂತೀಯ?
ಸೈಡಲ್ಲಿಲ್ವಾ?
ಸೈಡಲ್ಲೂ ಇದೆ, ಸೈಡಲ್ಲಿಲ್ಲ. ಮೊಬೈಲ್ ಇಟ್ಕೊ ಹಿಂದೆ. ಜೋಬ ಇಲ್ವಲ್ಲ ಮನು, ಮೊಬೈಲ್ ಎಲ್ಲಿ ಇಟ್ಕೊಂತೀಯ?
ಹ್ಞೂ.
ಇದೇನೇನೋ ಕೊಟ್ಟವ್ರೆ, ಏನಿದು? ಏ ಒಳಗಡೆ ಪಾಕೆಟ್ ಕೊಟ್ಟವ್ರೆ ದುಡ್ಡು ಇಟ್ಕೊಳಕ್ಕೆ. ಚೆನ್ನಾಗಿದೆ ಒಂಥರ. ಇನ್ನೂ ಒಂದು ಈ ಥರ ಬ್ಲ್ಯಾಕ್ ಶಾರ್ಟ್ಸ್ ತೊಗೊಂಡ್ರು, ಅದೇ ಥರ ಸೇಮ್. ಹಿಂದೆ ಜಿ ಮೊಬೈಲ್ ಇಟ್ಕೊಬೋದು ನೀನು. ಈ ಥರ ತಗೋ, ಈ ಥರ ಒಂದು ಶಾರ್ಟ್ಸ್ ತೊಗೊಂಡ್ರು. ಮೊಬೈಲ್ ಸರಿಯಾಗಿ ಇಟ್ಕೊ, ಸರಿಯಾಗಿದೆಯಾ? ಮತ್ತು ಇದೊಂದು ಮತ್ತೆ ಇದೊಂದು ಟೈಟ್ಸ್ ತೊಗೊಂಡ್ರು ಮನೋಜ್ ಅವರು.
ಮತ್ತು ಇದೊಂದು ಸಾಕ್ಸ್ ತೊಗೊಂಡಿದ್ದಾಯಿತು. ಇದು ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡು, ಬಟ್ ನಮಗೆ ಫೋರ್ ಹಂಡ್ರೆಡ್ ಸಮಥಿಂಗ್ ಏನೋ ಸಿಕ್ತು. ಅಂದರೆ ಕ್ವಾಲಿಟಿನೂ ಇರುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಇರುತ್ತೆ. ಮತ್ತು ಇದೊಂದು ಟವಲ್ಲು, ಇದು ಪ್ರೈಸು ಹಂಡ್ರೆಡ್ ರುಪೀಸ್. ಇದು ಪ್ರೈಸ್ ಬಂದ್ಬಿಟ್ಟು. ಈ ಥರ ಇದೆ, ಚೆನ್ನಾಗಿದೆ. ಇದೆಲ್ಲ ಲೇಬಲ್ ಎಲ್ಲ ಇದು ಕಟ್ ಮಾಡಿಬಿಡು, ಇದು ಕಟ್ ಮಾಡಬೇಡ, ಓಕೆನಾ? ಮತ್ತು ಇದು ಜಿಮ್ಗೆ ಹಾಕೊಂಡು ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಟೀ ಶರ್ಟ್ ತೊಗೊಂಡ್ರು. ಮತ್ತು ಅವರು ಜಿಮ್ ಬ್ಯಾಗ್ ಬೇಕಂತ ಹೇಳಿ ಜಿಮ್ ಬ್ಯಾಗ್ ತೊಗೊಂಡ್ರು. ಇದು ಏಯ್ಟ್ ಹಂಡ್ರೆಡ್ ಅಂತ ಅನಿಸುತ್ತೆ, ಪ್ರೈಸ್ ಸರಿಯಾಗಿ ನೆನಪಿಲ್ಲ. ಇದು ಒಂದು ಟೀ ಶರ್ಟ್ ತೊಗೊಂಡ್ರು. ಟೋಟಲ್ ಎರಡು ಟೀ ಶರ್ಟ್ ತೊಗೊಂಡ್ರು ಅವರು. ಈ ಥರ ಇದೆ. ಈ ಒಂದು ಹ್ಯಾಟ್ ತೊಗೊಂಡ್ರು. ಇದು ಹ್ಯಾಟು ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡಿದ್ದಾಯಿತು. ಇದು ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲ, ಇದು ಹ್ಯಾಟ್ ಬಂದೆ ಫೈವ್ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ. Actual price thousand four ninety nine ಇದೆ, ನಾವು ಪೇ ಮಾಡಿದ್ದು ಫೈವ್ ಹಂಡ್ರೆಡ್ ರುಪೀಸ್. ಸುಮ್ಮನೆ ಗುಂಡ. ಮತ್ತು ಇದೊಂದು ವಾಟರ್ ಬಾಟಲ್ ತೊಗೊಂಡ್ರು. ಇದ್ರ ಪ್ರೈಸ್ ಬಂದು ನೈಂಟಿ ನೈನ್ ರುಪೀಸ್ ಅಷ್ಟೆ. ಇಲ್ಲಿ ಎಷ್ಟು ಹಾಕಿದ್ದಾರೆ ಅಂದರೆ ಟೂ ಹಂಡ್ರೆಡ್ ಹಾಕಿದ್ದಾರೆ, ಬಟ್ ನಾವು ಪೇ ಮಾಡಿದ್ದು ninety nine rupees, hundred rupees ಅಷ್ಟೆ. ಎಸ್, ನೋಡಿದ್ರಲ್ಲ, ಈ ಡೆಕೋತ್ಲಾನಲ್ಲಿ ಮತ್ತು ಕ್ರಾಕ್ಸ್ ಶಾಪಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಬಂದಿದ್ದು. ಮನೋಜ್ ಅವ್ರಿಗೂ ಖುಷಿ ಆಯಿತು ಅಂತ ಅನ್ಕೊತೀನಿ. ಮನು ಖುಷಿನಾ?
ಹಾಂ,
ಏನು ಅಂತ
ಬೇಗ ಬೇಗ ಮಾಡು.
ನಿಂಗೆ ಒಟ್ಟಿನಲ್ಲಿ ವಿಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ ಅಲ್ಲ?
ಹಂಗೇನಿಲ್ಲ, ಈಗ ಜಿಮ್ ಲೇಟ್ ಆಗ್ಬಿಟ್ಟೈತೆ, ಹೋಗ್ಬೇಕು.
ಅವಾಗಿಂದ ಬರೋವಾಗಿಂದನೂ ಹೇಳ್ತಾ ಇದ್ದಾರೆ ಆಯ್ತಾ, ಜಿಮ್ಮು ಜಿಮ್ಮು ಜಿಮ್ಮು. ಅದೆಷ್ಟು ದಿನ ಈ ಥರ ಕ್ರೇಜ್ ಇರುತ್ತೆ ನೋಡೇ ಬಿಡೋಣ ಅಂತ ಅಲ್ಲಿಂದನೂ ಹೇಳ್ಕೊಂಬಂದಿದ್ದೀನಿ. ಒಂದು ವಾರ ಅಷ್ಟೇ gym gym gym. May be ಇವತ್ತು ಒಂದಿನ, ನಾಳೆ ಅದು ಮತ್ತೆ ಟುಸ್ ಆಗ್ಬಿಟ್ಟಿರುತ್ತೆ. ನೋಡೋಣ ಎಷ್ಟು ದಿನ ಹಿಂಗೆ ಏನು ಹೋಗ್ಬೇಕು ಹೋಗ್ಬೇಕು ಅಂತೆಲ್ಲ ಅಂತಿರ್ತಾರೆ ಅಂತ.
ಹಂಡ್ರೆಡ್ ಡೇಸ್ ಚಾಲೆಂಜ್ ಇದು.
ಹಂಡ್ರೆಡು
ಒನ್ ಡೇನೇ ಮಿಸ್ ಮಾಡಲ್ಲ.
ಯಾರ ಹತ್ರ ಚಾಲೆಂಜು? ಅರುಣ್ ಹತ್ರ, ಸಂಪತ್ ಹತ್ರನಾ?
ನಿನ್ ಹ್ಞೂ ಇವತ್ತು ಮೆಸೇಜ್ ಹಾಕ್ತೀನಿ ಗ್ರೂಪಲ್ಲಿ.
ಸರಿ ಆಯಿತು, ನೋಡ್ತೀನಿ ಎಷ್ಟು ದಿನ ಹಂಡ್ರೆಡ್ ಡೇಸಲ್ಲಿ ಒಂದು ದಿನನೂ ಬಿಡ್ದಂಗೆ ಹೋಯ್ತಾರ ನೋಡ್ತೀನಿ. ಏನಾದರೂ ಹಂಡ್ರೆಡ್ ಡೇಸಲ್ಲಿ ಒಂದಿನ ಏನಾದರೂ ಮಿಸ್ ಮಾಡಿದ್ರೆ ನಾನೇ ಅವರಿಬ್ರಿಗೂ ಮೆಸೇಜ್ ಹಾಕ್ಬಿಡ್ತೀನಿ ಇವತ್ತು ಹೋಗಿಲ್ಲ ಅಂತ. ಎಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching.